ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣ, ಮಾಜಿ ಸಚಿವ ನಾಗೇಂದ್ರರನ್ನ ಇಡಿ ಅಧಿಕಾರಿಗಳಿಂದ ಬಂಧಿಸಿದ್ದಾರೆ. ಏಳು ಗಂಟೆಗಳ ನಿರಂತರ ವಿಚಾರಣೆ ಬಳಿಕ ಸ ಮಾಜಿ ಸಚಿವ ನಾಗೇಂದ್ರ ಅವರ ಬಂಧನ ಆಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದ್ದಂತಹ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಾಗೇಂದ್ರ ಅಕ್ರಮದ ಬಗ್ಗೆ ಅವರ ಪಿ ಎ ಹರೀಶ್ ಕೂಡ ಮಾಹಿತಿಯನ್ನು ನೀಡಿದ್ರು ಎನ್ನುವಂಥದ್ದು ತಿಳಿದು ಬರ್ತಾ ಇದೆ. ಹಾಗೆ ಶಾಸಕ ಬಸವನಗೌಡ ದದ್ದಲ್ ಪಿ ಎ ಪಂಪಣ್ಣ ಕೂಡ ನಾಗೇಂದ್ರ ಅವರ ಬಗ್ಗೆ, ಬಸವನಗೌಡ ದದ್ದಲ್ ಬಗ್ಗೆ ಮಹತ್ವದ ಮಾಹಿತಿಯನ್ನು ಇಡಿ ಜೊತೆ ಹಂಚಿಕೊಂಡಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ತಿಳಿದು ಬರ್ತಾ ಇದೆ. ಈಗ ಮಾಜಿ ಸಚಿವ ನಾಗೇಂದ್ರರನ್ನು ಬಂಧಿಸಿದ್ದಾರೆ. ಇವತ್ತು ಬೆಳಗ್ಗೆ nagendra ಅವರನ್ನು ಇಡಿ ವಶಕ್ಕೆ ತೆಗೆದುಕೊಂಡಿತ್ತು. ವಶಕ್ಕೆ ತೆಗೆದುಕೊಂಡು ತೀವ್ರ ವಿಚಾರಣೆ ನಡೆಸಿದ್ದಾರೆ. ಹಲವಾರು ಮಹತ್ವದ ಸಾಕ್ಷ್ಯಗಳನ್ನು, ದಾಖಲೆಗಳನ್ನು ಇಟ್ಕೊಂಡು nagendra ಅವರನ್ನು ವಿಚಾರಣೆ ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ವಿಚಾರಣೆ ನಡೆಸಿರುವಂಥ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ಅವರು ಒಪ್ಕೊಂಡಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಅವರು ನೀಡಿರುವಂತಹ ಮಾಹಿತಿ ಹಿನ್ನೆಲೆ ಇದೀಗ ಇವರನ್ನ nagendra ಅವರನ್ನು ಬಂಧನ ಮಾಡಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಈ ವಾಲ್ಮೀಕಿ ನಿಗಮ ಹಗರಣ ಏನು ಅಂತ ಹೇಳಿದ್ರೆ ನಿಜಕ್ಕೂ ಒಂದು ಶಾಕಿಂಗ್ ಹಗರಣ. ಯಾಕೆಂತ ಹೇಳಿದ್ರೆ ಇಡೀ ಕರ್ನಾಟಕವೇ ಇದಕ್ಕೆ ಬೆಚ್ಚಿ ಬೀಳ್ ಬೀಳ್ಬೋದು. ಯಾಕೆಂತ ಹೇಳಿದ್ರೆ ನೂರ ಎಂಬತ್ತೈದು ಕೋಟಿ ನೂರ ಎಂಬತ್ತೈದು ಕೋಟಿ ರೂಪಾಯಿಯಷ್ಟು ಒಂದು ಹಗರಣ ಈ ಒಂದು ಕೇಸ್ನಲ್ಲಿ ನಡೆದಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜನರ ವಿಚಾರ ನಡೆದಿದೆ. ಎಸ್ ಐ ಟಿ ವಿಚಾರ ನಡೆಸಿದ್ರಿಂದ ಅಷ್ಟೇನು ಫಲಶ್ರುತಿ ಆಗಿರಲಿಲ್ಲ. ತದನಂತರ ಸಿ ಬಿ ಐ, ಅದರ ಜೊತೆಗೆ ಇ ಡಿ ಕೂಡ ಈ ಒಂದು ಕೇಸ್ನೊಳಗಡೆ ಬಂತು. ಯಾಕೆಂತ ಹೇಳಿದ್ರೆ ಇಷ್ಟೆಲ್ಲ ಹಣ ಟ್ರಾನ್ಸಾಕ್ಷನ್ ಆಗಿದೆ, ಇಷ್ಟೆಲ್ಲ ಹಣದ ವಹಿವಾಟಿತ್ತು, ಹಗರಣ ಇತ್ತು ಎನ್ನುವಂಥ ಸಂದರ್ಭದಲ್ಲಿ ಇ ಡಿ ಸಾಮಾನ್ಯವಾಗಿ ಈ ಕೇಸನ್ನು ಸ್ವಯ ಸ್ವಯಂ ಆಗಿ ತೆಗೆದುಕೊಂಡಿತ್ತು. ಹಾಗಾಗಿ ಪಂಪಣ್ಣ ಆಗಿರ್ಬೋದು, ಪಿ ಎ ಹರೀಶ್ ಆಗಿರ್ಬೋದು, ಇವರನ್ನೆಲ್ಲರನ್ನ ಅದರ ಜೊತೆಗೆ ಬ್ಯಾಂಕ್ನ ಯೂನಿಯನ್ ಬ್ಯಾಂಕ್ನ ಕೆಲವೊಂದು ಮುಖ್ಯಸ್ಥರನ್ನಾಗಿರ್ಬೋದು, ಅದರ ಅಧಿಕಾರಿಗಳನ್ನಾಗಿರ್ಬೋದು, ಅದರ ಜೊತೆಗೆ ನಿಗಮದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ಕೂಡ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಇ ಡಿ ಅವರಿಗೆ ಸಿಕ್ಕಿತು. ಈ ಹಿನ್ನೆಲೆ ಇದಕ್ಕೆ ಮುಖ್ಯ ಕಿಂಗ್ ಪಿನ್ ನಾಗೇಂದ್ರನೇ ಎನ್ನುವಂತಹ ಒಂದು ರೀತಿಯಲ್ಲಿ ಇದೀಗ ಬಿಂಬಿತವಾಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಬರೀ ನಾಗೇಂದ್ರ ಅವರ ಸೈಡಿಂದಲೇ ಐವತ್ತರಿಂದ ಅರವತ್ತು ಕೋಟಿ ಹಗರಣ ನಡೆದಿದೆ ಎನ್ನುವಂತಹ ಒಂದು ಮಾಹಿತಿ ಇದೆ. ಸ್ಪಷ್ಟವಾಗಿಲ್ಲ ಇನ್ನು ಕೂಡ. ಇನ್ನು ಕೆಲವೊಂದು ವಿಚಾರಣೆಗಳ ಬಳಿಕ ಗೊತ್ತಾಗ್ಬೋದು. ಯಾಕಂತ ಹೇಳಿದ್ರೆ ಈಗ ಇ ಡಿ ಸದ್ಯಕ್ಕೆ ಬಂಧಿಸಿದೆ, ಅವರನ್ನು ಕೋರ್ಟಿಗೆ ಹಾಜರುಪಡಿಸಬೇಕು. ಹಾಜರುಪಡಿಸಿದ ಮೇಲೆ ಅವರು ತಮ್ಮ ವಿಚಾರಣೆಗೆ ಅಂತಲೇ ಅವರು ತಮ್ಮ ವಶಕ್ಕೆ ತೆಗೆದುಕೊಳ್ಬೇಕು ಇ ಡಿ ಅವರು. ತದಾದ ನಂತರ ಏನಾಗಿದೆ, ಏನು ವಿಚಾರಗಳು ಅಂತ ಹೇಳ್ಕೊಂಡು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಎಷ್ಟೆಷ್ಟು ಹಗರಣಗಳು ಯಾರ್ಯಾರಿಂದ ನಡೆದಿದೆ ಅನ್ನುವಂಥದ್ದು, ಎಷ್ಟೆಷ್ಟು ಹಣ ಯಾರ್ಯಾರಿಗೆ ಹೋಗಿದೆ ಅನ್ನುವಂಥದ್ದು ಸಂಪೂರ್ಣ ವಿಚಾರಣೆ ಬಳಿಕ, ತನಿಖೆ ಬಳಿಕ ಹೊರಗೆ ಬರಬೇಕಷ್ಟೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.